ಎನ್ ಸಿ ಸಿ ಅಲುಮಿನಿ ಅಸೋಸಿಯೇಷನ್ ಉತ್ತರ ಕನ್ನಡ ಜಿಲ್ಲಾ ಘಟಕದ ವತಿಯಿಂದ ಕರಾವಳಿ ಸೇವಾ ಅಭಿಯಾನದಡಿ ಮಾದಕ ವ್ಯಸನ ಮತ್ತು ಸೇವೆಗಳ ದುಷ್ಪರಿಣಾಮ ಕುರಿತು ಯುವಜನತೆಯಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದೊಂದಿಗೆ ಅಂಕೋಲಾದ ಜಿ ಸಿ ಕಾಲೇಜಿನಲ್ಲಿ ಮೂರು ದಿನಗಳ ಕಾಲ ವಿಶೇಷ ಕಾರ್ಯಕ್ರಮ ನಡೆಯಿತು.
ರಾಷ್ಟ್ರೀಯ ಕೆಡೆಟ್ ಕಾರ್ಪ್ಸ್ ಅಲ್ಯೂಮಿನಿ ಅಸೋಸಿಯೇಷನ್ ಉತ್ತರ ಕನ್ನಡ ಜಿಲ್ಲೆ ಪೊಲೀಸ್ ಇಲಾಖೆ ಮತ್ತು ಗೋಖಲೆ ಸೆಂಟನರಿ ಕಾಲೇಜ್ ಅಂಕೋಲಾ ಇವರ ಸಂಯುಕ್ತ ಆಶ್ರಯದಲ್ಲಿ ಮಾದಕ ವ್ಯಸನ ಸೇವನೆ ದುಷ್ಪರಿಣಾಮ ಅರಿವು ಮೂಡಿಸುವುದು ಮತ್ತು ಮಾದಕ ವಸ್ತು ಅಕ್ರಮ ಸಾಗಾಟದ ವಿರುದ್ಧ ಯುವ ಜಾಗೃತಿ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ಮಾದಕ ವಸ್ತುಗಳ ಸೇವನೆ ದುರುಪಯೋಗದ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ವಿದ್ಯಾರ್ಥಿಗಳನ್ನು ಆರೋಗ್ಯಕರ ಮಾದಕ ವ್ಯಸನ ಮುಕ್ತ ಜೀವನ ನಡೆಸಲು ಪ್ರೋತ್ಸಾಹಿಸುವುದು ಅಭಿಯಾನದ ಮುಖ್ಯ ಉದ್ದೇಶವಾಗಿತ್ತು. ಖ್ಯಾತ ನಟಿ ಮತ್ತು ಎನ್ಸಿಸಿಎಎ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯೆ ಶ್ರೀಮತಿ ಯಮುನಾ ಶ್ರೀನಿಧಿ ಮತ್ತಿತರರು ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಶ್ರೀಮತಿ ಯಮುನಾ ಶ್ರೀನಿಧಿ ಅವರು ಗೋಖಲೆ ಸೆಂಟನರಿ ಕಾಲೇಜ್ ಮತ್ತು ಇತರ ಸಂಸ್ಥೆಗಳ ವಿದ್ಯಾರ್ಥಿಗಳಿಗೆ ಸಾಫ್ಟ್ ಸ್ಕಿಲ್ ಅಭಿವೃದ್ಧಿಯ ಬಗ್ಗೆ ಭಾಷಣ ನೀಡಿದರು.
ಏನಂತಾರೆ, ಅವನ ಕಾಲ ಮುಗೀತು ಅಂತಾರಲ್ವಾ, ಅವನ ಕಾಲ ಮುಗೀತು, ಅವನ ಕಾಲ ತೀರ್ಕೊಂಡ. So time is nothing but life. ನಿಮ್ಮ ಜೀವನನೇ ಸಮಯ. ಸೊ ಅದನ್ನ ಪ್ರತಿ ಒಂದೊಂದು ನಿಮಿಷನೂ ನೀವು ವೇಸ್ಟ್ ಮಾಡಬೇಕಾದ್ರೆ, ಉಪಯೋಗಿಸ್ಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡಿ, ಇದು ಬೇಕಾ ಇದು ಬೇಡವಾ. ಆಮೇಲೆ ಯಾರ್ಯಾರು ಒಂದು ಸ್ಟ್ರಾಂಗ್ ಗುರಿನ ಹಾಕೊಂಡಿಲ್ವೋ ಜೀವನದಲ್ಲಿ, ದಯವಿಟ್ಟು this is the time, ಹಾಕೊಳ್ಳಿ. ಆಟೋಮ್ಯಾಟಿಕಲಿ ನಿಮ್ಮ ಎಲ್ಲ ಎನರ್ಜಿ, ರಿಸೋರ್ಸಸ್, ಟೈಮ್ ಎಲ್ಲ ಚಾನಲೈಸ್ ಆಗ್ಬಿಡುತ್ತೆ. ದಿನನಿತ್ಯ ಆದ್ರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀರ. ನಾನು ಇದು, ಇದು ಈ ಕಾಲೇಜಿಗೆ ಸೇರ್ಕೋಬೇಕು ಅನ್ಕೊಂಡಿದ್ದೀನಿ, ಇದು ಓದ್ಬೇಕು ಅನ್ಕೊಂಡಿದ್ದೀನಿ, I P S ಮಾಡ್ಬೇಕು ಅನ್ಕೊಂಡಿದ್ದೀನಿ, ಅಥವಾ ಆರ್ಮಿ ಸೇರ್ಕೋಬೇಕು ಅನ್ಕೊಂಡಿದ್ದೀನಿ, ಡಾಕ್ಟರ್ ಆಗ್ಬೇಕು, what ever. But ಅದು ಆ ಗುರಿ ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕಂತಂದ್ರೆ ಅದು ನಿಮ್ಮ ಮಾತನ್ನೇ ಕೇಳಬಾರ್ದು, ಅಷ್ಟು ಸ್ಟ್ರಾಂಗ್ ಆಗಿರ್ಬೇಕು. ಅವಾಗಷ್ಟೇ ಅದನ್ನ ಅಚೀವ್ ಮಾಡ್ಕೊಳಕ್ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದ್ರೆ ಮಕ್ಕಳ, you are wasting your time, please start doing that. ಅವಾಗೇನಾಗತ್ತೆ, ಇದೆಲ್ಲ ಏನ್ ಒದ್ದಾಡ್ತಾ ಇದೀವಲ್ವಾ, ಡ್ರಗ್ ಅಬ್ಯೂಸ್ ಆಗ್ಬೋದು, ಇನ್ನೊಂದು ಆಲ್ಕೋಹಾಲ್ ಅಬ್ಯೂಸ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು ಆಗ್ಬೋದು, ಯಾವುದು ಗಣನೆಗೆ ಬರಲ್ಲ. ನಿಮ್ಮ ಹತ್ರ ಟೈಮ್ ಇರಲ್ಲ, ಅದಕ್ಕೆಲ್ಲ ಇಂಟ್ರೆಸ್ಟು ಇರಲ್ಲ. So that is a basic thing. So society. ಆಮೇಲೆ ಇನ್ನೊಂದು, ಇದು ಇದನ್ನ ತಡೆಗಟ್ಟುವಂಥದ್ದು ಪೊಲೀಸರು ಮಾಡ್ಬೇಕಾಗಿರೋ ಕೆಲಸ ಅಥವಾ ಇನ್ಯಾರು ಗೌರ್ಮೆಂಟ್ ಇದು ಮಾಡ್ಬೇಕಾಗಿರುವಂಥ ಕೆಲಸ ಖಂಡಿತ ಅಲ್ಲ. ಪ್ರತಿಯೊಬ್ರು, each one of us are responsible ಅದನ್ನ ತಡೆಗಟ್ಟೋದ್ರಲ್ಲಿ. ನೀವೊಂದು ಹತ್ತು ಜನಕ್ಕೆ ಹೇಳ್ಬೋದು ಇದು ಒಳ್ಳೇದಲ್ಲ ಅಂತ, ಆ ತಪ್ಪು ದಾರಿನ ಹಿಡಿತಾ ಇರೋರ್ನ ನೀವು ಸ್ಟಾಪ್ ಮಾಡ್ಬೋದು, ನಿಮ್ಮ ಮನೆಯವ್ರಿಗೆ ನೀವು ನಾಲೆಜ್ ಕೊಡ್ಬೋದು, ಸಾಕಷ್ಟು ಕೆಲಸಗಳನ್ನ ನೀವು ಇಂಡಿವಿಜುವಲ್ ಆಗಿ ಮಾಡ್ಬೋದು. ಸೊ ದಯವಿಟ್ಟು ಆ ಕಡೆಗೆ ಯಾವಾಗಲೂ ನೀವು ಯಾವುದೇ ಪೊಸಿಷನ್ಗೆ ಹೋಗಿ ಜೀವನದಲ್ಲಿ ಆ ಸ- ಸಾಮಾಜಿಕ ಕಳಕಳಿ ಒಂದು ನಿಮ್ಮಲ್ಲಿ ಯಾವಾಗಲೂ ಇರಬೇಕದು. ನಿಮ್ಮ ಕಾಲೇಜಲ್ಲೇ ಇರುವಂತಹ ನಮ್ಮ ಹರಿಪ್ರಸಾದ್ ದೇಸಾಯಿ ಅವರು ಸ್ಟೂಡೆಂಟ್ ಆಗಿದ್ದಾಗ್ಲೇನೆ he was into social activities so much ಅಂತ ಅಂದ್ರೆ, ನಮ್ಮ ಎನ್ ಸಿ ಸಿ ಅಲ್ಯೂಮಿನಿ ಅಸೋಸಿಯೇಷನ್ ಅಂತ ಏನ್ ಹೇಳ್ತಾ ಇದೀವಿ, ಈಗ ಎನ್ ಸಿ ಸಿ ಇರೋರು ನಾಳೆ N C C alumni association register ಆಗ್ತಾರೆ. ಎನ್ ಸಿ ಸಿ ಕೊಟ್ಟಿರುವಂತ ಟ್ರೈನಿಂಗು ಹಾಳಾಗಬಾರ್ದು ಅಂತ ಹೇಳಿ ನಮ್ಮ D G, Director General of N C C and Prime Minister of India ಅವ್ರು ಶುರು ಮಾಡಿದ್ದು alumni association three years back.
ಇದರ ಉದ್ದೇಶ ಏನು ಅಂತ ಅಂದ್ರೆ, ಎನ್ ಸಿ ಸಿ ಟ್ರೈನಿಂಗ್ ಅಲ್ಲಿ ನಮಗೆ ಸಾಮಾಜಿಕ ಕಳಕಳಿಗೆ ಹೇಗೆ ರೆಸ್ಪಾಂಡ್ ಮಾಡೋದಂತ ಹೇಳ್ಕೊಟ್ಟಿರ್ತಾರೆ, ದೇಶ ನಮ್ಮ ದೇಶಭಕ್ತಿಗೆ ಹೇಗೆ ನಾವು ಸ್ಪಂದಿಸೋದು ಅನ್ನೋದನ್ನ ಹೇಳ್ಕೊಟ್ಟಿರ್ತಾರೆ. ಅದು ಹ- ಅಲ್ಲಿಗೆ ವೇಸ್ಟ್ ಆಗಬಾರ್ದು. ಎನ್ ಸಿ ಸಿ ಮುಗಿಸಿ, ಸಿ ಸರ್ಟಿಫಿಕೇಟ್ ಮುಗಿಸಿ ಹೊರಗಡೆ ಬಂದ ತಕ್ಷಣ ಅದು ಅಲ್ಲಿಗೆ ನಿಂತು ಹೋಗಬಾರ್ದು. ನಾವು ಇನ್ನೊಂದು ಹತ್ತು ಜನನ ಅದರಿಂದ ಪ್ರಿಪೇರ್ ಮಾಡಬೇಕು. ಆ ನಿಟ್ಟಿನಲ್ಲಿ ಶುರು ಮಾಡಿದಂಥದ್ದು ಅಲ್ಯೂಮಿನಿ ಅಸೋಸಿಯೇಷನ್. ನಿಮ್ಮದೇ ಕಾಲೇಜ್ನಲ್ಲಿ ಇರುವಂಥ ಹರಿಪ್ರಸಾದ್ ದೇಸಾಯಿ ಅವರು, ಮಕ್ಕಳೇ, ಎವ್ರಿ ಇಯರ್ ಎಷ್ಟು ಒಂದು ಇಡೀ ಸ್ಟೇಟ್ನಲ್ಲೇ ಲಕ್ಷಾಂತರ ಕೆಡೆಟ್ಸ್ ಹೊರಗೆ ಬರ್ತಾರೆ. ಅಲ್ಯೂಮಿನಿ ಅಸೋಸಿಯೇಷನ್ ಅಲ್ಲಿ ಆಲ್ರೆಡಿ ಎರಡು ಲಕ್ಷ, ಮೂರು ಲಕ್ಷ ಮೆಂಬರ್ಸ್ ಇರ್ಬೋದು ಕರ್ನಾಟಕದಲ್ಲಿ. ಆದರೆ ಇಡೀ ಭಾರತದಲ್ಲಿ ಪ್ರತಿ ರಾಜ್ಯದಲ್ಲೂ ಅಲ್ಯೂಮಿನಿ ಅಸೋಸಿಯೇಷನ್ ಇದೆ.
ಸಮಾನಾಂತರವಾಗಿ ಪಿಎಸ್ಐ ಶ್ರೀ ಉದ್ದಪ್ಪ ದರೇಪ್ಪನವರ್ ಮಾದಕ ವ್ಯಸನ ಮತ್ತು ಅಕ್ರಮ ಸಾಗಾಟ ಅಂತಾರಾಷ್ಟ್ರೀಯ ದಿನದ ಬಗ್ಗೆ ಭಾಷಣ ನೀಡಿದರು ಮತ್ತು ವಿದ್ಯಾರ್ಥಿಗಳು ಈ ಸಮಸ್ಯೆಯನ್ನು ಎದುರಿಸಲು ವಹಿಸಬಹುದಾದ ಪಾತ್ರಗಳ ಬಗ್ಗೆ ಅರ್ಥಪೂರ್ಣವಾಗಿ ವಿವರಿಸಿದರು. ಜಿಲ್ಲೆಯ ನಾಲ್ಕುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ವಿಶೇಷ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಗೋಖಲೆ ಸೆಂಟನರಿ ಕಾಲೇಜಿನ ಪ್ರಾಧ್ಯಾಪಕರಾದ ಡಿಪಿ ಕುಚಿನಾಡ್, ಎನ್ಸಿಸಿಎಎ ಉತ್ತರ ಕನ್ನಡ ಜಿಲ್ಲಾ ಸಂಯೋಜಕರಾದ ಹರಿಪ್ರಸಾದ್ ದೇಸಾಯಿ, ಅಂಕೋಲಾ ಪೊಲೀಸ್ ಠಾಣೆಯ ಕಾನೂನು ಸುವ್ಯವಸ್ಥೆ ವಿಭಾಗದ ಪಿಎಸ್ಐ ಉದ್ದಪ್ಪ ದರೇಪ್ಪನವರ್ ವಿದ್ಯಾರ್ಥಿಗಳಿಗೆ ಮಾದಕ ವ್ಯಸನದಿಂದ ದೂರ ಇರುವಂತೆ ಜಾಗೃತಿ ಸಂದೇಶ ನೀಡಿದರು. ಪ್ರತೀಕ್ ನಾಯ್ಕ್ ಮತ್ತಿತರರು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದರು. Canara plus news, Ankola.